ಹಿಂದಿನ ಸರ್ಕಾರದ ಅವಧಿಯಲ್ಲಿ ಮಂಜೂರಾಗಿದ್ದ ಕಾಮಗಾರಿಗಳನ್ನು ತಡೆಹಿಡಿದಿರುವ ಮಂಡ್ಯ ಕ್ಷೇತ್ರದ ಶಾಸಕರು ತೊಂದರೆ ಕೊಡುತ್ತಿದ್ದು, ಕಾಮಗಾರಿ ತಡೆದಿರುವುದನ್ನು ಕೋರ್ಟ್‌ನಲ್ಲಿ ಪ್ರಶ್ನೆ ಮಾಡುತ್ತೇವೆ ಎಂದು ಜೆಡಿಎಸ್ ಮುಖಂಡ ಬಿ.ಆರ್.ರಾಮಚಂದ್ರ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚಿಕ್ಕಮಂಡ್ಯ ಕೆರೆಯಂಗಳದಲ್ಲಿ ಹಾದುಹೋಗಿರುವ ಹಳ್ಳಕ್ಕೆ ₹5 ಕೋಟಿ ವೆಚ್ಚದ ಕಾಮಗಾರಿ ಮಾಡಲು ಭೂಮರ, ಬ್ರಹ್ಮಯ್ಯ, ಮೋಹನ್ ಸೇರಿ ನಾಲ್ಕು ಮಂದಿ ಗುತ್ತಿಗೆದಾರರು ಟೆಂಡರ್ ಸಲ್ಲಿಸಿದ್ದರು. ಆದರೆ ಶಾಸಕರು ಗುತ್ತಿಗೆದಾರರಿಗೆ ಒತ್ತಡ ತಂದು ಬೆದರಿಕೆಯೊಡ್ಡಿ ವಾಪಸ್ ತೆಗೆಸಿ ತಮ್ಮ ಕಡೆ ಸಿಂಗಲ್ ಟೆಂಡರ್ ಅನ್ನು ಕಳುಹಿಸಿದ್ದಾರೆ. ಕೆಲಸದ ಆದೇಶ ನೀಡದೆ ಆಗಲೇ ಪೂಜೆ ಮಾಡಿ ಕೆಲಸ ಮಾಡಿಸಲು ಮುಂದಾಗಿದ್ದಾರೆ ಎಂದು ಆರೋಪಿಸಿದರು. AK-47 ಬಂದೂಕಿನಿಂದ ಭದ್ರತೆ ಇರುವ ಶಾಸಕ ರವಿಕುಮಾರ್ ರವರಿಗೆ ಬೆದರಿಕೆ ಹಾಕುವವರು ಯಾರು? ಮೊದಲು ಕ್ಷೇತ್ರದ ಅಭಿವೃದ್ಧಿಗೆ ಗಮನ ಹರಿಸಿ. ದರ್ಶನ್ ಪುಟ್ಟಣ್ಣಯ್ಯ ಅವರು ಸಹ ಮತ ಕೇಳಿದ್ದಾರೆ ಎಂದಿದ್ದಾರೆ. ಅವರಿಗಿಲ್ಲದ ಬೆದರಿಕೆ ಇವರಿಗಿದೆಯಾ? ಮತ ಕೇಳುವುದು ಅವರ ಹಕ್ಕು, ಕೇಳಿದ್ದಾರೆ ಅಷ್ಟೇ. ಹಾಗೇನಾದರೂ ಸಾಕ್ಷಿ ಇದ್ದರೆ ಕೊಡಲಿ ಎಂದು ಸವಾಲು ಹಾಕಿದರು.
ಶಾಸಕರು ಹಿಂದೆಗಡೆ ಎರಡು ಜೀಪ್, ಪೊಲೀಸ್ ಜೀಪ್ನ ಸದುಪಯೋಗ ಪಡಿಸ್ಕೊಂಡು ನನಗೆ ಬೆದರಿಕೆ ಇದೆ ಅಂತ ಎರಡು ಗನ್ ಮ್ಯಾನ್ AK-47 ಓಡಾಡ್ತವ್ರೆ. ಇದುವರೆಗೂ ಯಾವ ಮಿನಿಸ್ಟರ್ ಓಡಾಡಿದ್ರ? ಅವ್ರಿಗೆ ಹೆಂಗ್ರಿ ಬೆದರಿಕೆ ಆಗಕ್ಕಾಯ್ತದೆ? ನೀವೇ ಹೇಳಿ ಮಾಧ್ಯಮ ಮಿತ್ರರೇ, ಯಾರ ಬೆದರಿಕೆ ಆಗಕ್ಕಾಯ್ತದ? ಮುಂದೆ ಎರಡು AK-47 gun ಇರ್ತದೆ, ಹಿಂದೆ ಪೊಲೀಸ್ ಪ್ರೋಟೋಕಾಲ್ ಜೀಪ್ ಇರ್ತದೆ, ಬೆದರಿಕೆ ಪ್ರಾಣ ಬೆದರಿಕೆ ಇದೆ ಅಂತ ಯಾರು ಎದುರ್ಸಕ್ಕಾಯ್ತದ?
ನಮ್ಮ ಬಳಿ ನನ್ನ ಹತ್ರ ಸಾಕ್ಷ್ಯಗಳಿವೆ ಅಂತ ಹೇಳ್ತಾರಲ್ಲ.
ಸಾಕ್ಷಿ ಇರ್ತದೆ, ಪ್ರೂಫ್ ಮಾಡ್ಲಿ ಬಿಡಿ, FIR ಆಗ್ಬಿಟ್ಟು ಕೊಡಕ್ಕೆ ಹೇಳಿ ಅಲ್ಲಿ.
FIR ಆಗಿದೆಯಲ್ಲ, ಕೊಡಿ ಅಂತೇಳಿ ಕೊಡಿ ಅಂತೇಳಿ.
ಈಗ ದರ್ಶನ್ ಪುಟ್ಟಣ್ಣವ್ರನ್ನ ಬೆದರಿಕೆ ಹಾಕಿ, ದರ್ಶನ್ ಪುಟ್ಟಣ್ಣವ್ರು ನಿಮ್ಮ ಮಾಧ್ಯಮ ಮುಂದೆನೇ ಹೇಳಿದ್ರಲ್ಲ, ಮಾಧ್ಯಮ ಮುಂದೆ ನಿಮ್ಮ ಮುಂದೆನೇ ಹೇಳಿದ್ರಲ್ಲ ಸರ್.
ಎಲ್ಲ ಹೇಳಿದ್ರಲ್ಲ ಅವರೇ.
ದಯಮಾಡಿ ಈ ಆಟಗೋಡ್ಲೆಗಳನ್ನ ಬಿಟ್ಟು ಮಂಡ್ಯದ ಅಭಿವೃದ್ಧಿ ಬಗ್ಗೆ ಗಮನ ಕೊಡ್ಬೇಕೇ ಬಂತು, ಇವೆಲ್ಲ ಒಳ್ಳೇದಲ್ಲ.
ನೀವೇ ಕೇಳಿದ್ರಲ್ಲ ಪ್ರಶ್ನೆನ. ಸರ್, ಅಭಿವೃದ್ಧಿ
ನಾವು ಸುಧಾ ಅದಕ್ಕೋಸ್ಕರನೇ ನಮ್ಮ ಶಾಸಕ ಅವ್ರಿಗೇನು ಎಲ್ಲ ಮಂಡ್ಯ ನಮ್ಮ ವಿಧಾನಸಭಾ ಕ್ಷೇತ್ರದ ಜನ ಆಶೀರ್ವಾದ ಮಾಡಿದ್ದಾರೆ, ಕೆಲಸ ಮಾಡಲಿ ಅಂತ ನಾವು ಸುಮ್ಮನೆ ಇದ್ದೀವಿ.
ಅಲ್ಲ, ಅಭಿವೃದ್ಧಿಗೆ ಅನುದಾನಗಳು ತರ್ತಾ ಇದಾರಲ್ಲ.
ಯಾವ್ದಪ್ಪ ಅವ್ರ ಈಗ ರಾಘವರೇ, ಯಾವ್ದು ಅಭಿವೃದ್ಧಿಗೆ ಅನುದಾನ ಇದ್ದಾರೆ? ನಾನು ಸುಧಾ ನನ್ನ ತಮ್ಮ ಶಂಭು ಕನ್ಸ್ಟ್ರಕ್ಷನ್ಸ್ ಅಲ್ಲಿ ಟೆಂಡರ್ ಹಾಕಿದ್ದ, ಯಾವುದು 13 ಕೋಟಿ ಟೆಂಡರ್ನ ಮಂಡ್ಯ ಟು ನಾಗಮಂಗಲ ರಸ್ತೆಯಲ್ಲಿ ಇದು ನಮ್ಮ ಏನು ಇದು ಅಲ್ಲೇಗೆರೆ ರೋಡ್ ಇತ್ತು, ಟೆಂಡರ್ ಹಾಕಿದ್ರು. ಯಾವ ಟೈಮಲ್ಲಿ ಟೆಂಡರ್ ಆಗಿದೆ, ಯಾವ ಟೈಮಲ್ಲಿ ಹೇಳಿ, ತೆಗೀರಿ, ರಿಕಾರ್ಡ್ಸ್ ಇದೆಯಲ್ಲಪ್ಪ, ಯಾವ ಟೈಮಲ್ಲಿ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಅದೇ ನಮ್ಮ ಹಳೆ ಶಾಸಕರಾದಂಥ ಮಾಜಿ ಶಾಸಕರಾದಂಥ ಶ್ರೀನಿವಾಸ್ ಅವರು ಪೂಜೆ ಮಾಡಿರೋ ಫೋಟೋ ನಿಮ್ಮ ಮೀಡಿಯಾದಲ್ಲಿದೆ ನೋಡಿ, ತೆಗ್ದು ಹೇಳ್ತಾರೆ ಅಷ್ಟೇ.
ಅಲ್ಲ, ಇವರು ಎಲ್ಲ ಪೂಜೆ ಮಾಡ್ತಾರೆ.
ಈಗ ಶಾಸಕರು ಪೂಜೆ ಮಾಡಿದ್ರು, ಇವರು ಒಂದು ಇನ್ನೊಂದ್ಸಲ ಪೂಜೆ ಮಾಡಿ ನಾನು ಗ್ರಾಂಟ್ ತಂದಿದ್ದೀನಿ, ಗ್ರಾಂಟ್ ತಂದಿದ್ದೀನಿ ಅಂತ ಹೇಳ್ತಾರೆ. ಯಾವತ್ತು ಹೇಳಿ ಈಗ ಅದಕ್ಕೆ ಈಗ PW ಡಿಪಾರ್ಟ್ಮೆಂಟಲ್ಲಿ ಟೆಂಡರ್ದು ಡೇಟ್ ಇದೆ, ಟೆಂಡರ್ ಓಪನ್ ಆಗಿದೆ.
ಅಲ್ಲ, ಎಲ್ಲ.
ನನ್ನ ತಮ್ಮನು ಸುಧಾ ನಮ್ಮ ಒಂದು ಕಂಪ್ನಿಯಲ್ಲಿ ನಾವು ಸ್ಪರ್ಧೆ ಮಾಡಿದ್ವಿ, ನಮಗೂ ಅವ್ರಿಗೂ 5,000 ಡಿಫ್ರೆನ್ಸಲ್ಲಿ ಹೋಗಿದೆ. ಅದು ಹೆಂಗೆ ಅವರು ಈಗ ಗ್ರಾಂಟ್ ಇದ್ರು? ಈಗ ಮೊನ್ನೆ 5 ಕೋಟಿ ಫ್ಲಡ್ ಡ್ಯಾಮೇಜಲ್ಲಿ ಕೆರೆ ಅಂಗಳಕ್ಕೆ ಒಂದು ತಡೆಗೋಡೆ ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತಿದೆ, ನೆನ್ನೆ ಹೋಗಿ ಪೂಜೆ ಮಾಡಿದ್ವಿ ಅಲ್ವಾ? ಯಾವ ಟೈಮಲ್ಲಿ ಗ್ರ್ಯಾಂಟ್ ಆಗಿತ್ತು ಅದು? 4G ಕನ್ವರ್ಷನಲ್ಲಿ ಮೊದಲೇ ಆಗಿದಂತ ಇದು. ಇವಾಗ ಟೆಂಡರ್ನ ಕರೆದಿರೋಂಥ ಎಲ್ಲ ಗುತ್ತಿಗೆದಾರನ ಎದುರಿಸಿ ಸರ್ಕಾರಕ್ಕೆ ನಷ್ಟ ಮಾಡಿ ಯಾವಾಗ ಕೆಲಸ ನಿಲ್ಲಿಸಿದ್ದಾರೆ. 4 ಜನ ಗುತ್ತಿಗೆದಾರನ ವಾಪಸ್ ತೆಗೆಸಿದ್ದಾರೆ. ನ್ಯಾಯನ ಇದು?
ಅಲ್ಲ, ಅವರು
ನಾನು ದಾಖಲೆ ಕೊಡ್ತೀನಿ ರೀ ರಾಘವಣ್ಣ, ದಾಖಲೆ ಕೊಡ್ತೀನಿ. ಇರಿಗೇಷನ್ನಲ್ಲಿ 4 ಜನ ಗುತ್ತಿಗೆದಾರನ ಕರ್ಸಿ ಎದುರಿಸಿ ಲೆಟರ್ ಬರ್ಸ್ಕೊಂಡಿದ್ದಾರೆ. ಹಂಗ್ ಮಾಡಕ್ ಹಕ್ಕಿದ್ಯಾ ಸರ್ಕಾರಕ್ಕೆ? ನಾನು ಕೇಳ್ತೀನಿ ಕ್ವಶನ್. ಈಗ ಹಂಗಾರೆ ಇದು ಟೆಂಡರ್ ಯಾಕೆ ಮಾಡ್ಬೇಕು? ಟೆಂಡರ್ನ ಯಾಕೆ ಮಾಡ್ಬೇಕು? ಯಾವಾಗೇ ಕೆಲಸ ನಿಲ್ಲಿಸಿದ್ದಾರೆ. 4, ಅದು ಸಿಂಗಲ್ ಟೆಂಡರ್, 4 ಜನ ಗುತ್ತಿಗೆದಾರರನ್ನ ವಾಪಸ್ ಬರ್ಸಿ ತೆಗ್ಸಿ ಯಾವಾಗ ಕೆಲಸ ನಿಲ್ಲಿಸಿದ್ದಾರೆ. ನಿಲ್ಸಕ್ಕೆ ಹಕ್ಕಿದೆಯಾ? ಟೆಂಡರ್ ಕರೆಯೋದೇನಕ್ಕೆ? ಪಾರದರ್ಶಕತೆ ಇರಲಿ. ಯಾರು ಅತಿ ರೈಟ್ನ ದರನ ಕಡಿಮೆ ಆಗಿರ್ತಾರೆ ಅವ್ರು ಟೆಂಡರ್ ಕೊಡ್ಬೇಕಲ್ವಾ? ಕೊಡ್ಬೇಕಾ ಬೇಡವಾ ರಗಣ? ಈಗ ನಾನು ತಂದಿದ್ದೀನಿ ಗ್ರಾಂಟು, ನಾನು ತಂದಿದ್ದೀನಿ ಗ್ರಾಂಟು ಅಂದ್ರೆ ಯಾವ ಟೈಮಲ್ಲಿ ಟೆಂಡರ್ ಆಯ್ತು, ದಾಖಲಾತಿ ಇದೆ. ಅದೇ ನಾನು ನೀನು ಬರೆಯೋಕ್ಕಾಗದ, ಇವತ್ತು ಡೇಟ್ ಚೇಂಜ್ ಮಾಡೋಕ್ಕಾಯ್ತದ? ಟೆಂಡರ್ ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ EMD ಕಟ್ಟಿರ್ತಾರೆ, ಟೆಂಡರ್ ಆಗಿರ್ತಾರೆ ಅಲ್ವಾ? ಈಗ ಹೇಳಿ ನನ್ ಬೇಕಾದ್ರೆ ದಾಖಲಾತಿ ನಿಮ್ಮ CNL irrigation executive engineer, superintendent engineer, ಇನ್ನು ಟೆಂಡ್ರೇ ಓಪನ್ ಆಗಿಲ್ಲ, ಸಿಂಗಲ್ ಟೆಂಡರ್ನ ಅಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕಳಿಸಿದ್ದಾರೆ, ಆಗಲೇ ಪೂಜೆ ಮಾಡಿದ್ದಾರೆ. ಆದಾಯ ವಿರೋಧಿ ಕೋಡ್ ಆಫ್ ಕಾಂಡಕ್ಟ್ ಬರ್ತದೆ ಅಂತೇಳಿ ಪೂಜೆ ಮಾಡಿದ್ದಾರೆ. ದಯಮಾಡಿ ಅಲ್ಲಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನಿದ್ದಾರೆ, ಮುಂದೊಂದು ದಿವಸ ಕಷ್ಟ ಅನುಭವಿಸ್ಬೇಕಾಯ್ತದೆ. ನಾವು ಇದ್ರ ಬಗ್ಗೆನೂ ನಾವು ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ನೀವು ಗುತ್ತಿಗೆದಾರರು ಅಂದಮೇಲೆ ಎಲ್ಲ ಟೆಂಡರ್ಗೆ ಭಾಗವಹಿಸ್ಲಿಕ್ಕೆ ಹಕ್ಕಿರ್ತದೆ, ಅರ್ಹತೆ ಇರ್ತದೆ. ಯಾರು ಕಡಿಮೆ ದರನ ಒಂದು ಏನು ಕೋಟ್ ಮಾಡಿರ್ತಾರೆ ಅವ್ರಿಗೆ ಟೆಂಡರ್ ಕೊಡಲಿ. ಇವರು ಶಾಸಕರ ಒತ್ತಡದ ಮೇರೆಗೆ ಇವರು ಯಾವಾಗ ಕೆಲಸ ನಿಲ್ಲಿಸಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿದ್ರೆ ನಾವು ಒಂದು ದಿವಸ ಪ್ರತಿಭಟನೆ ಮಾಡಲಿಕ್ಕೆ ರೆಡಿ ಇದ್ದೀವಿ.
ಸರ್, ಶಾಸಕರು ಹೇಳೋದೇನು, ಜೆಡಿಎಸ್ ಗುತ್ತಿಗೆದಾರರು ಈ ಕಾಂಗ್ರೆಸ್ ಅವರು ಇದ್ದಾರೆ, ಶಾಸಕರು ಬಂದಿದ್ದಾರೆ ಹಿಂದೆಲ್ಲ.